ಎಲ್ಲ ಆತ್ಮೀಯ ಸಾಧಕರಿಗೆ ನಮಿಸುತ್ತಾ, ಅವರಿಗಿಂತ ಹೆಚ್ಚಾಗಿ ತುಂಬ ಖುಷಿಯಾಗಿ ಕುಳಿತಿರೋ ನಿಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು. ಆಹ್ವಾನ ಪತ್ರಿಕೆ ನೋಡಿದೆ, ಶಶಿಕಲಾ ಮೇಡಮ್ ಇದ್ದಾರೆ, ಇನ್ನು ಎಷ್ಟೊಂದು ಸಾಧಕರಿದ್ದಾರೆ ಅಂದಮೇಲೆ ಆಗಲೇ ಅಂದ್ಕೊಂಡೆ ನನಗೆ ಮಾತಾಡೋದು ಏನೂ ಇಲ್ಲ, ನಾನು ಮಾತಾಡೋದು ಏನು ಬೇಡ ಅಂತನೂ ತಯಾರಿ ಏನು ಮಾಡ್ಕೊಳ್ಳಿಲ್ಲ. ಅದು ಮತ್ತೆ ಮುಖ್ಯವಾಗಿ ನನಗೆ ಶಶಿಕಲಾ ಮೇಡಮ್ ಮಾತು ಕೇಳಬೇಕು ಅನ್ನೋ ಆಸೆ ತುಂಬ ಇತ್ತು. ಹಿಂದೊಂದ್ಸಲಿ ಕೇಳಿದ್ದೆ ಗಿರಿಯಮ್ಮ ಕಾಲೇಜಲ್ಲಿ, ಅವ್ರ ಮಾತು ಕೇಳಿದ್ಮೇಲೆ ನೀನು ಯಾರು ಮಾತಾಡೋದು ಬೇಡ ಅಂತ. ಆದರೂ ನನ್ನನ್ನು ಕರೆದಿದ್ದಾರೆ ಅಂತ ಎರಡೇ ಎರಡು ನಿಮಿಷ ಮಾತಾಡಿ ನಿಮ್ಗೆ ಕೊರೆಯದ ಹಾಗೆ ನಿಲ್ಲಿಸ್ಬಿಡ್ತೀನಿ. ಮೇಡಮ್ ಹೇಳಿದ್ರು ನಮ್ಮನ್ನ ಮಹಿಳೆಯರನ್ನ ಮಾತೆಯರೇ ಅಂತ ಅಣಕಿಸ್ತಾರೆ ಅಂತ. ನಾನು ಹಂಗೆಲ್ಲ ಕೇಳಿದಾಗ ಯಾವಾಗಲೂ ಯಾರ್ರೀ ಅದು, ಅದ್ಯಾಕೆ ಅನ್ನೋದು ಅಂತ. ಆದ್ರೆ ನನ್ಗೆ ಬೇಜಾರಾಗ್ತದೆ, ನೀವು ಅದನ್ನೆಲ್ಲ ನಿಜ ಮಾಡ್ತಾ ಇದ್ದೀರಾ. ಮಾತೆಯರೇ ಅಂದ್ರೆ ಮಾತಾಡೋರು ಅಂತ ನಮ್ಮನ್ನ ಅಣಕಿಸ್ತಾರೆ ಪುರುಷರು. ನಾವು ಅದಲ್ಲ ಅಂತ ತೋರಿಸ್ಬೇಕಲ್ವಾ. ನಾವು ನಾವು ಮಾತೆಯರಲ್ಲ, ಮಾತೆಯರು ಅಂದ್ರೆ ತಾಯಂದ್ರು ನಾವು, ಆದ್ರೆ ಮಾತಾಡೋರಲ್ಲ, ಅನಾವಶ್ಯಕ ಮಾತುಗಳನ್ನ ಆಡೋರಲ್ಲ ಅಂತ ನಾವು ತೋರಿಸ್ಬೇಕಾಗಿದೆ ಅಂತ ಮೇಡಮ್ ಹೇಳಿದ್ದಾರೆ. ಹೆಣ್ಣಿಗೆ ಅದ್ಭುತ ಶಕ್ತಿ ಇದೆ, ಹೆಣ್ಣಾಗಿ ಹುಟ್ಟಿರುವುದೇ ಅದೃಷ್ಟ. ಸವಾಲುಗಳಿದಾವೆ ನಿಜ, ಹೆಣ್ಣಿಗೆ ತುಂಬಾ ಸವಾಲುಗಳಿದಾವೆ, ತುಂಬಾ ತೊಂದರೆಗಳಿದಾವೆ. ಸವಾಲುಗಳ ಮಧ್ಯೆ ಮೇಲೆ ಬಂದಾಗ್ಲೇ ಸಾಧನೆಗೆ ಬೆಲೆ ಅಂತ. ಚೆನ್ನಾಗಿರುವ ಹೈವೇಯಲ್ಲಿ ಫಾಸ್ಟಾಗಿ ಹೊಡ್ಕೊಂಡೋಗೋ ಡ್ರೈವರ್ ದೊಡ್ಡಸ್ತಿಕೆ ಏನೂ ಇರಲ್ಲ. ಗುಡ್ಡಗಾಡು ವಕ್ರ ವಕ್ರವಾಗಿರೋ ದಾರಿಯಲ್ಲಿ ಯಾರು ಚಂದ ಡ್ರೈವ್ ಮಾಡ್ತಾರೋ ಅವ್ರನ್ನ ಮಾತ್ರ ಗ್ರೇಟ್ ಅಂತ ಹೇಳ್ತೀವಿ. ಅಂತ ಸಾಧನೆ ನಮ್ಮ ಮಹಿಳೆಯರದು ಅಂತ. ಎಲ್ಲ ಸವಾಲುಗಳ ಮಧ್ಯೆಯೂ ಕೌಟುಂಬಿಕವಾಗಿ ವೃತ್ತಿಯನ್ನ ಎರಡನ್ನೂ ನಿಭಾಯಿಸುವ ಶಕ್ತಿ ದೇವರು ನಮಗಷ್ಟೇ ಕೊಟ್ಟಿರೋದ್ರಿಂದಾನೇ ನಮಗೆ ಸಾಧ್ಯ ಅಂತ. ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಯಾರು ಬೇಸರ ಪಡೋದು ಬೇಡ ಅಂತ ಮೇಡಮ್ ಹೇಳಿದ್ರು. ನಿಜವಾಗ್ಲೂ ಅದು ಸತ್ಯ. ಹೆಮ್ಮೆ ಪಡೋಣ, ಸಂತೋಷ ಪಡೋಣ. ವಿಲಿಯಂ ಗೋಲ್ಡಿಂಗ್ ಅಂತ ಒಬ್ರು ಇಂಗ್ಲಿಷ್ ರೈಟರ್ ಹೇಳ್ತಾರೆ, women are foolish in asking for equality with men ಅಂತ, because they are far superior to men ಅಂತ. Whatever you give her, she enlarges it and multiplies it. If you give her the groceries, she will give you the delicious food. If you give her a smile, she will give you her heart. If you give her a house, she will give you a home ಅಂತ ಹೇಳ್ತಾರೆ. ಮಹಿಳೆ ಪುರುಷನಿಗೆ ಸಮಾನತೆ ಜೊತೆಗೆ ಸಮಾನತೆ ಬೇಕು ಅಂತ ಕೇಳೋದೇ ಮೂರ್ಖತನ ಅಂತ. ಯಾಕೆಂದ್ರೆ ಹೆಣ್ಣು ಯಾವಾಗಲೂ ಗಂಡಿಗಿಂತ ಮೇಲೆ. ಚರಿತ್ರೆ, ಪುರಾಣ, ಪುಣ್ಯ ಪುರುಷರ ಕಾಲದಿಂದನೂ ಹೆಣ್ಣು ಯಾವಾಗ್ಲೂ ಗಂಡಿಗಿಂತ ಮೇಲೆ. ಯಾಕೆಂದ್ರೆ ಅವಳಿಗೆ ಏನ್ ಕೊಟ್ರು ಅದನ್ನ ಜಾಸ್ತಿ ಮಾಡ್ತಾಳೆ ಅಂತ. ನೀವು ರೇಷನ್ ತಂದ್ಕೊಟ್ರೆ ರುಚಿಯಾದ ಊಟ ಮಾಡ್ಕೊಡ್ತಾಳೆ, House, ಇಟ್ಟಿಗೆ ಸಿಮೆಂಟಿಂದ ಕಟ್ಟಿದ ಮನೆ ಕೊಟ್ರೆ ಹೃದಯ ಪ್ರೀತಿಯಿಂದ ತುಂಬಿದ ಗೃಹವನ್ನ ಕೊಡ್ತಾಳೆ. ಅವಳಿಗೊಂದು ಸ್ಮೈಲ್, ನಗೆಯನ್ನ ಕೊಟ್ರೆ ಅವಳು ಹೃದಯವನ್ನೇ ಕೊಡ್ತಾಳೆ. ಸಣ್ಣ ಸಣ್ಣ ವಿಷಯದಲ್ಲೇ ಅವಳು ಸಂತೋಷ ಕಾಣ್ತಾ ಜಗತ್ತನ್ನ, ಕುಟುಂಬವನ್ನ ಸಂತೋಷವಾಗಿಡ್ತಾಳೆ. ಎಲ್ಲಾ ಪುರುಷರ ಸಂತೋಷದ ಮೂಲವೂ ಹೆಣ್ಣೆ ಆಗಿದ್ದಾಳೆ. ಹಾಗಾಗಿ ನಾವು ಹೆಣ್ಣಾಗಿರೋದಕ್ಕೆ ಸಂಭ್ರಮಿಸುತ್ತಾ ನನ್ನ ಜೊತೆ ದೇವ್ರ ನಾಮ ಹೇಳ್ಬಿಡ್ರಿ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಪಾರ್ವತಿ ಪತಿ ಹರ ಹರ ಮಹಾದೇವ, ಸೀತಾಕಾಂತ ಸ್ಮರಣೆ, ಜೈ ಜೈ ಸೀತಾರಾಮ್. ಇಲ್ಲೂ ಯಾಕೆ ಹೇಳ್ದೆ ಅಂದ್ರೆ ಲಕ್ಷ್ಮೀ ರಮಣ ಅಂದ್ರೆ ನಾರಾಯಣ, ನಾರಾಯಣ ಗೋವಿಂದ ಗೋವಿಂದ ಅಂತ ನಾವೆಂದೂ ಹೇಳಿಲ್ಲ. ಲಕ್ಷ್ಮೀ ರಮಣ ಗೋವಿಂದ ಅಂತ ಲಕ್ಷ್ಮೀನ್ ಸೇರಿಸ್ಕೊಂಡು ಹೇಳ್ತಾ ಇದ್ದೀವಿ. ಈಶ್ವರ ಗೋವಿಂದ ಗೋವಿಂದ ಅಂತ ಹೇಳಿಲ್ಲ, ಪಾರ್ವತಿ ಪತಿ ಹರಹರ ಮಹಾದೇವ ಅಂತ ಹೇಳ್ತೀವಿ. ಶ್ರೀರಾಮನ್ ನೆನಪಿಸ್ಕೊಳ್ಳುವಾಗ ಬರೀ ಶ್ರೀರಾಮ ಅಂತ ಹೇಳಿಲ್ಲ, ಸೀತಾಕಾಂತ, ಸೀತೆಯ ಯಜಮಾನ, ಸೀತಾಕಾಂತ ಸ್ಮರಣೆ, ಜೈ ಜೈ ಸೀತಾರಾಮ್ ಅಂತ ಹೇಳ್ತೀವಿ. ಇಂದು ಹಿಂದೆ ಪುರಾಣ ಕಾಲದಿಂದನೂ ಯಮನನ್ನೇ ಸೋಲಿಸಿದ ಸತಿ ಸಾವಿತ್ರಿ ಇದ್ದಾಳೆ. ಬ್ರಹ್ಮ ವಿಷ್ಣು ಮಹೇಶ್ವರರನ್ನೇ ಮಕ್ಕಳನ್ನಾಗಿಸಿ ಸ್ತನ್ಯಪಾನ ಮಾಡಿಸಿದ ಸತಿ ಅನಸೂಯ ಇದ್ದಾಳೆ. ಆ ಕಾಲದಿಂದನೂ ನಾವ್ ಯಾವಾಗಲೂ ಮೇಲಿದ್ದೀವಿ. ನಮ್ಮ ಬಗ್ಗೆ ಎಂದೂ ಕೀಳರಿಮೆ ಪಟ್ಕೊಳ್ಳೋದು ಬೇಡ. ನಾವು ಹೆಣ್ಣಾಗಿದ್ದಕ್ಕೆ ಸಂಭ್ರಮಿಸುತ್ತಾ ಈ ಮಹಿಳಾ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.